ಪೇಟೆ. ಮೇ 7ರಂದು ನಡೆಯುವ ಚುನಾವಣೆ ಭಾರತ್ ಮಾತಾ ಕಿ ಜೈ ಎನ್ನುವವರಿಗೂ ಮತ್ತು ಪಾಕಿಸ್ತಾನ ಜಿಂದಾಬಾದ್ ಎನ್ನುವವರಿಗೆ ಬೆಂಬಲಿಸಲು ನಡೆಯುವ ಚುನಾವಣೆಯಾಗಿದೆ. ದೇಶ ಗೆಲ್ಲಬೇಕಾದರೆ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗಬೇಕು ಎಂದು ಉಡುಪಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದರು. ಭಟ್ಕಳದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ರಾಜಕಾರಣದಲ್ಲಿ ಏನು ಬೇಕಾದರೂ ಮಾಡಬಹುದು ಎನ್ನುವ ಮಟ್ಟಕ್ಕೆ ಕಾಂಗ್ರೆಸ್ ಪಕ್ಷ ಇಳಿದಿದ್ದು, ಸಂವಿಧಾನವನ್ನ ಬದಲಿಸುವ ಮೂಲಕ ಧರ್ಮದ ಆಧಾರದ ಮೇಲೆ ಮೀಸಲಾತಿ ನೀಡಲು ಕಾಂಗ್ರೆಸ್ ಸಜ್ಜಾಗಿದೆ. ಸಂವಿಧಾನಕ್ಕೆ ತಿದ್ದುಪಡಿ ತಂದು ಧರ್ಮದ ಆಧಾರದ ಮೇಲೆ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡಲು ಮುಂದಾಗಿದ್ದು, ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮೀಸಲಾತಿಗಳನ್ನ ಕಡಿತಗೊಳಿಸುವ ಸಂಚನ್ನ ಕಾಂಗ್ರೆಸ್ ಮಾಡುತ್ತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಓಲೈಕೆ ಮಾಡಲು ಕಾಂಗ್ರೆಸ್ ಪಕ್ಷ ಸುಳ್ಳಿನ ಕಂತೆಗಳನ್ನ ಕಟ್ಟುತ್ತಿದ್ದು, ಸಂವಿಧಾನವನ್ನ ಬಿಜೆಪಿಗರು ಬದಲಾಯಿಸುತ್ತಿದ್ದಾರೆ ಎಂದು ಅಪಪ್ರಚಾರ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಈ ದೇಶದ ಸಂವಿಧಾನಕ್ಕೆ ಬಿಜೆಪಿ ಪಕ್ಷ ಮತ್ತಷ್ಟು ಶಕ್ತಿ ನೀಡುತ್ತದೆ ಎಂದರು.
ಆ SC ST ಮೀಸಲಾತಿಗೋಸ್ಕರ ಇಟ್ಟಿರುವಂತ ಹಣ ಅವರ ಶಾಲೆಗೋಸ್ಕರ, ಅವರ ಬದುಕಿಗೋಸ್ಕರ, ಅವರ ಮನೆ ಕಟ್ಟಲಿಕ್ಕೆ, ಅವರ ಆರೋಗ್ಯಕ್ಕೆ, ಅವರ ಕಾಲೇಜು ಅಭಿವೃದ್ಧಿಗೆ ಇಟ್ಟಂತಹ ಹಣವನ್ನ ಡೈವರ್ಟ್ ಮಾಡಿ 23ರಿಂದ 25 ಸಾವಿರ ಕೋಟಿ ಹಣವನ್ನು ದುರ್ವ್ಯಯ ಮಾಡಿದ್ರು ಅನ್ನೋದನ್ನು ಕೂಡ ನಾವು ಆಪಾದಿಸ್ತಾ ಇದ್ದೇವೆ. ಈ ಕ್ಷಣದವರೆಗೆ ಕಾಂಗ್ರೆಸ್ ಅವರು ಉತ್ತರವನ್ನು ಕೊಟ್ಟಿಲ್ಲ. ಹಾಗಾಗಿ ನಾನು ಹೇಳುವಂತಿರುವಂತದ್ದು, ಪರಿಶಿಷ್ಟ ಜಾತಿ, ಹಿಂದುಳಿದವರು, ಕುರುಬರು, ಕೊನೆಯವರಿಗೆ ಶಕ್ತಿ ಕೊಡುವಂತ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡಿತ್ತು. ನಾರಾಯಣ ಗುರುಗಳ ಹೆಸರಿನಲ್ಲಿ ಯಾರಾದರೂ ನಮ್ಮ ಈ ಕ್ಷೇತ್ರದವರು ಗಮನಿಸಬೇಕು. ನಾರಾಯಣ ಗುರುಗಳ ಇವತ್ತು ನಾಮಧಾರಿ ಸಮಾಜವೂ ಸೇರಿದಂತೆ ಎಲ್ಲ ಹಿಂದುಳಿದವರಿಗೆ ನಾನು ವಿನಂತಿ ಮಾಡುದು, ನಾರಾಯಣ ಗುರುಗಳ ಹೆಸರಿನಲ್ಲಿ ಒಂದು ಶಾಲೆ ತಗೊಂಡು ಬಂದಿದ್ದಾರೆ. ನಮ್ಮ ಸುನೀಲ್ ನಾಯಕರು ನಮ್ಮ ಕ್ಷೇತ್ರಕ್ಕೆ ಭಟ್ಕಳ ಕೊಡಬೇಕು ಅಂತ ಹೇಳಿ ನಾರಾಯಣ ಗುರು ಹೆಸರಿರುವಂತಹ ಶಾಲೆ 6ನೇ ಕ್ಲಾಸ್ಗೆ ಬಂದು ಮಗು ಬಿಟ್ಟರೆ PU ವರೆಗೆ ಸಂಪೂರ್ಣ ಉಚಿತವಾದಂತಹ ವಸತಿ, ಊಟ, ಬದುಕು, ಕಾಲಿಗೆ ಹಾಕುವ ಚಪ್ಪಲಿಂದ ತಲೆಯಲ್ಲಿರುವಂತಹ ಕಟ್ಟಿಗಿನವರೆಗೆ ಪೂರ್ತಿ ವೆಚ್ಚವನ್ನು ನಾವು ನೋಡಿ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಪದವೀಧರನಾಗಿ ಮಾಡುವಂತಹ ಪೂರ್ವ ಶಾಲೆ ಇವತ್ತು ನಾರಾಯಣ ಗುರು ಹೆಸರಿನಲ್ಲಿ ಭಟ್ಕಳದಾಗ್ತಿದ್ರೆ ಅದು ನಮ್ಮ ಬಿಜೆಪಿ ಸರ್ಕಾರ ಕಾರಣ ಅನ್ನೋದನ್ನು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾರಾಯಣ ಗುರು ನಿಗಮ ಮಾಡ್ತದೆ ಮಾತ್ರ ಕಾಂಗ್ರೆಸ್ ಕೂಡ ಪ್ರಚಾರ ಮಾಡ್ತಾರೆ ಮೀನುಗಾರಿಕೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯಕ್, ಭಟ್ಕಳ ಬಿಜೆಪಿ ಮಂಡಲಾಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯಕ್, ಮಾಜಿ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ತಾಲೂಕು ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ LOKESH Naik.